ದೇಶದ ಅತಿ ದೊಡ್ಡ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಇಂತಹ ದುರ್ಗತಿ ಬರಬಾರ್ದಿತ್ತು, ಇಂತಹ ಹೀನಾಯ ಸ್ಥಿತಿ ಬರಬಾರ್ದಿತ್ತು, ಇಂತಹ ಲಜ್ಜೆಗೇಡಿತನದ ಕೆಲಸವನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಬಾರ್ದಿತ್ತು. ಅದು ಕೂಡ ಪರಮ ಪ್ರಾಮಾಣಿಕರಾಗಿರುವಂತಹ ನರೇಂದ್ರ ಮೋದಿ ಅವರ ಪಕ್ಷ BJPಯನ್ನ ಉಳಿಸುವ ಸಲುವಾಗಿ, BJPಯ ಮಾನ ಉಳಿಸುವ ಸಲುವಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ದೇಶದ ಅತಿ ದೊಡ್ಡ ಬ್ಯಾಂಕ್ ಮಾಡಿದಂತಹ ದೊಡ್ಡ ದುಸ್ಸಾಹಸ, ದೊಡ್ಡದೊಂದು ಕುತಂತ್ರಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹಿನ್ನಡೆಯಾಗಿದೆ. ಎಲೆಕ್ಟರಲ್ ಬಾಂಡ್ಗಳ ಸಂಬಂಧಪಟ್ಟಂತೆ ನಾಳೆ ವ್ಯವಹಾರದ ಅವಧಿ ಮುಗಿಯುವುದರ ಒಳಗಾಗಿ, ಅಂದರೆ ಮಾರ್ಚ್ ಹನ್ನೆರಡನೆಯ ತಾರೀಕು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಬ್ಯಾಂಕಿಂಗ್ ವ್ಯವಹಾರದ ಅವಧಿ ಮುಗಿಯುವುದರ ಒಳಗಾಗಿ ತನ್ನ ಬ್ಯಾಂಕಿನ ಮುಖಾಂತರ ಖರೀದಿ ಮಾಡಲಾದಂತಹ ಇಪ್ಪತ್ತ ಎರಡು ಸಾವಿರಕ್ಕೂ ಅಧಿಕ ಬಾಂಡುಗಳು, ಇಪ್ಪತ್ತ ಎರಡು ಸಾವಿರಕ್ಕೂ ಅಧಿಕ ಬಾಂಡುಗಳ ಮಾಹಿತಿಯನ್ನ ಕೊಡಬೇಕು, ಸಲ್ಲಿಕೆ ಮಾಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅದರ ಜೊತೆಗೆ ಮಾರ್ಚ್ ಹದಿನೈದನೆಯ ತಾರೀಕು, ಅಂದ್ರೆ ಇನ್ನು ನಾಲ್ಕು ದಿನದ ಒಳಗಾಗಿ ಎಸ್ ಬಿ ಐ ಕೊಡುವಂತ ಈ ಎಲ್ಲಾ ಮಾಹಿತಿಗಳನ್ನ ಮಾರ್ಚ್ ಹದಿನೈದನೆಯ ತಾರೀಕು ಸಂಜೆ ಐದು ಗಂಟೆಗೆ ದೇಶದ ಸಾಂವಿಧಾನಿಕ ಸಂಸ್ಥೆಯಾಗಿರುವಂತಹ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಅಂದರೆ ನಾಳೆ ಬಿಸ್ನೆಸ್ ಅವರ್ ಅಥವಾ ವ್ಯವಹಾರದ ಅವಧಿ ಮುಗಿಯುವುದರ ಒಳಗಾಗಿ ಇಪ್ಪತ್ತ ಎರಡು ಸಾವಿರದ ಐನೂರಕ್ಕೂ ಅಧಿಕ ಬಾಂಡುಗಳನ್ನ ಯಾರು ಪರ್ಚೇಸ್ ಮಾಡಿದ್ರು ಎನ್ನುವಂತಹ ಮಾಹಿತಿಯನ್ನ, ಯಾರು ಪರ್ಚೇಸ್ ಮಾಡಿದ್ರು, ಯಾವ ದಿನ ಪರ್ಚೇಸ್ ಮಾಡಿದ್ರು, ಯಾವ ಬ್ಯಾಂಕ್ನಲ್ಲಿ ಪರ್ಚೇಸ್ ಮಾಡಿದ್ರು, ಆ ಬಾಂಡ್ನ ಒಂದೊಂದು ಬಾಂಡ್ನ ಮೊತ್ತ ಎಷ್ಟಿತ್ತು, ಇದರ ಸಂಪೂರ್ಣ ಡೀಟೇಲ್ ಅನ್ನ ಎಸ್ ಬಿ ಐ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡಬೇಕು. ಆ ಮಾಹಿತಿಯನ್ನ ಚುನಾವಣಾ ಆಯೋಗ ಮಾರ್ಚ್ ಹದಿನೈದನೆಯ ತಾರೀಕು ಸಂಜೆ ಐದು ಗಂಟೆಯ ಒಳಗಾಗಿ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು. ಮುಖಭಂಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಬೇಕಾಗಿರ್ಲಿಲ್ಲ. ಇದು ಅಧಿಕ ಪ್ರಸಂಗ. ಇಲ್ಲದಿದ್ದರೆ ಜಿ ಹುಜೂರ್ ಅಂತೇಳಿ ತಲೆಬಾಗಿ ನಡುಬಗ್ಗಿಸಿ ಶರಣಾಗತಿ ಆದಂತಹ ಪರಿಸ್ಥಿತಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬೇಕಿರ್ಲಿಲ್ಲ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಕಳೆದ ವಾರವೇ ಎಲೆಕ್ಷನ್ ಕಮಿಷನ್ಗೆ ಈ ಎಲೆಕ್ಟರಲ್ ಬಾಂಡ್ಗಳ ಬಗ್ಗೆ ಮಾಹಿತಿಯನ್ನ ಸಲ್ಲಿಕೆ ಮಾಡಬೇಕಿತ್ತು. ಆದ್ರೆ ಆ ಡೆಡ್ ಲೈನ್ ಮುಗಿಯುವುದಕ್ಕಿಂತ ಎರಡು ಮೂರು ದಿವಸ ಮುಂಚೆ ಒಂದು ಸುಪ್ರೀಂ ಕೋರ್ಟ್ಗೆ ಅಪ್ಲಿಶ್ ಅಪ್ಲಿಕೇಶನ್ ಅನ್ನು ಹಾಕೊಂಡ್ರು. ನಮಗೆ ಟೈಮ್ ಬೇಕು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಯಾಕೆ ಟೈಮ್ ಅನ್ನ ಕೇಳ್ತು, ಯಾಕೆ ಕಾರಣವನ್ನು ಕೊಡ್ತು ಅಂತ ಹೇಳಿದ್ರೆ, ಯಾರು ಬಾಂಡ್ ಅನ್ನ ಪರ್ಚೇಸ್ ಮಾಡಿದ್ರು ಮತ್ತೆ ಆ ಬಾಂಡ್ ಅನ್ನ ಯಾರು ಎನ್ಕ್ಯಾಶ್ ಮಾಡಿದ್ರು, ಯಾವ ರಾಜಕೀಯ ಪಕ್ಷ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತು, ಅವರಿಬ್ಬರ ಇನ್ಫಾರ್ಮೇಶನ್ ಅನ್ನ ಕೋರಿಲೇಟ್ ಮಾಡಿ ಮ್ಯಾಚ್ ಮಾಡ್ಲಿಕ್ಕೆ, ಅಂದ್ರೆ ನಂಬರ್ ಒನ್ ಬಾಂಡ್ ಒಂದು ಬಾಂಡ್ನ ಸಂಖ್ಯೆ ಒಂದು ಅಂತಿದ್ರೆ ಆ ಒಂದು ಸಂಖ್ಯೆಯ ಬಾಂಡ್ ಅನ್ನ ಯಾರು ಎನ್ಕ್ಯಾಶ್ ಮಾಡ್ಕೊಂಡ್ರು ಅಂತೇಳಿ ಕೋ ರಿಲೇಟ್ ಮಾಡ್ಕೊಳ್ಲಿಕ್ಕೆ, ಯಾವ ಪಕ್ಷ ಅದರ ಲಾಭವನ್ನ ಪಡ್ಕೊಳ್ತು ಅಂತೇಳಿ ಕೋ ರಿಲೇಟ್ ಮಾಡಿ ಅದರ ಅಂಕಿಅಂಶವನ್ನ, ಅದರ ದತ್ತಾಂಶವನ್ನ ಪ್ರಕಟ ಮಾಡ್ಲಿಕ್ಕೆ ನಮಗೆ ಸಮಯ ಬೇಕು. ಹೀಗಾಗಿ ಜೂನ್ ಮೂವತ್ತರವರೆಗೆ ಟೈಮ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅಪ್ಲಿಕೇಶನ್ ಅನ್ನ ಹಾಕೊಳ್ತು ಸ್ಟೇಟ್ ಬ್ಯಾಂಕ್ ಆಫ್. ಯಾಕೆ ಜೂನ್ ಮೂವತ್ತು ಅಂತ ಹೇಳಿದ್ರೆ, ಜೂನ್ ಮೂವತ್ತರ ಒಳಗಡೆ ಲೋಕಸಭಾ ಚುನಾವಣೆಯೇ ಮುಗ್ದೋಗ್ಬಿಡುತ್ತೆ. ಸೊ ಎಸ್ ಬಿ ಐ ಅವರ ಉದ್ದೇಶ ಇದ್ದಿದ್ದೇನು ಅಂತ ಹೇಳಿದ್ರೆ, ಸೊ ಜೂನ್ ಮೂವತ್ತರ ಒಳಗಡೆ in case Supreme Court time ಕೊಟ್ಟರೆ BJP ಗೆ ಮುಜುಗರ ತಪ್ಪುತ್ತೆ, ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ ಮುಜುಗರ ತಪ್ಪುತ್ತೆ, ಪ್ರಾಮಾಣಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮುಜುಗರ ತಪ್ಪುತ್ತೆ ಅಂತ ಹೇಳಿ ಉದ್ದೇಶ ಇದ್ದಿದ್ದದು. BJP ಅಪ್ಲಿಕೇಶನ್ ಹಾಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಬಟ್ BJP ಅವರು ತಮ್ಮ ದೇಶದ ಅತಿ ದೊಡ್ಡ ಬ್ಯಾಂಕ್ ಎಸ್ ಬಿ ಐನ ಮುಖಾಂತರ ಅಪ್ಲಿಕೇಶನ್ ಹಾಕೊಂಡು ತಪ್ಪಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಬಟ್ ಮುಖಭಂಗ ಆಗಿದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಇವತ್ತು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ಈ ಹಿಂದೆ ಸಲ್ಲಿಕೆ ಮಾಡಿದಂತ ಅಪ್ಲಿಕೇಶನ್ ಅಲ್ಲಿ ಹೇಳಿದಿರಿ, ನಿಮ್ಮ ಹತ್ರ ಡೀಟೇಲ್ಸ್ ಇದೆ ಅಂತ ಹೇಳಿ. ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಈ ಬಾಂಡ್ಗಳ ಪರ್ಚೇಸ್ ಮಾಡುವಂತ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮಾತ್ರ ಈ ಬಾಂಡ್ಗಳ ಪರ್ಚೇಸ್ ಮಾಡ್ಲಿಕ್ಕೆ ಅವಕಾಶ ಇದ್ದಿದ್ದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮಾತ್ರ. ಬಾಂಡ್ಗಳ ಪರ್ಚೇಸ್ ಮಾಡುವಂತಹ ಸಂದರ್ಭದಲ್ಲಿ ಆ ಬಾಂಡ್ ಅನ್ನ ಖರೀದಿ ಮಾಡುವಂತಹ ಗ್ರಾಹಕ ಆತ ಎಸ್ ಬಿ ಐನ ಖಾತೆದಾರ ಆಗಿದ್ದರೂ ಕೂಡ ಬಾಂಡ್ ನ ಪರ್ಚೇಸ್ ಮಾಡುವಂತಹ ಸಂದರ್ಭದಲ್ಲಿ K Y C, know your customer, ಅಂದರೆ ಪ್ಯಾನ್ ಕಾರ್ಡ್ ಇರ್ಬೋದು, ಆಧಾರ್ ಸಂಖ್ಯೆ ಇರ್ಬೋದು, ವೋಟರ್ I D ಇರ್ಬೋದು, ಮೊಬೈಲ್ ಸಂಖ್ಯೆ ಇರ್ಬೋದು, ಇವನ್ನೆಲ್ಲ ಕೊಡ್ಲೇಬೇಕು ಅಂತೇಳಿ ನಿಯಮನೇ ಇದೆ, ಎಲೆಕ್ಟರಲ್ ಬಾಂಡ್ನ ನಿಯಮದಲ್ಲೇ ಇದೆ. ಸೊ ಫಾರ್ ಎಕ್ಸಾಂಪಲ್, ನಾನು ಒಂದು ಕೋಟಿ ರೂಪಾಯಿ ಮೊತ್ತದ ಎಲೆಕ್ಟರಲ್ ಬಾಂಡ್ ಅನ್ನ ಅಥವಾ ಹತ್ತು ಲಕ್ಷ ರೂಪಾಯಿ ಮೊತ್ತದ ಎಲೆಕ್ಟರಲ್ ಬಾಂಡ್ ಅನ್ನ ಎಸ್ ಬಿ ಐನ ಬ್ಯಾಂಕ್ನಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಬಾಂಡ್ ಅನ್ನ ನನಗೆ ಕೊಡುವಂತ ಸಂದರ್ಭದಲ್ಲಿ, ನಾನು ದುಡ್ಡು ಕೊಟ್ಟು ಆ ಬಾಂಡ್ ಅನ್ನ ಪಡೆಯುವಂತಹ ಸಂದರ್ಭದಲ್ಲಿ ನಾನು ಎಸ್ ಬಿ ಐ ಬ್ಯಾಂಕಿಗೆ ಕೊಡ್ಬೇಕಾಗತ್ತೆ, ನನ್ನ ಪ್ಯಾನ್ ಕಾರ್ಡ್ ಕೊಡ್ಬೇಕಾಗತ್ತೆ, ಆಧಾರ್ ಡೀಟೇಲ್ಸ್ ಕೊಡ್ಬೇಕಾಗತ್ತೆ, ಬೇರೆ ಯಾವ ಕೆ ವೈ ಸಿ ಅನ್ನು ಕೇಳಿರ್ತಾರೆ, ಮೊಬೈಲ್ ನಂಬರ್ ಕೊಡ್ಬೇಕಾಗತ್ತೆ. ಇಲ್ಲದಿದ್ರೆ ಬಾಂಡ್ ಕೊಡಕ್ಕೆ ಅವಕಾಶನೇ ಇಲ್ಲ ಕಾನೂನಿನಲ್ಲಿ. ಸೊ ಬಾಂಡ್ ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಎಸ್ ಬಿ ಐ ಈ ಕೆ ವೈ ಸಿಯನ್ನ ಪಡೆದುಕೊಂಡೇ ಹಂಚಿಕೆ ಮಾಡಿರುವಂತ. ಸೊ ಎಸ್ ಬಿ ಐ ಗೊತ್ತು ಯಾರು ಪರ್ಚೇಸ್ ಮಾಡಿದ್ರು ಬಾಂಡು, ಯಾರ ಪ್ಯಾನ್ ಕಾರ್ಡ್ ನಲ್ಲಿ ಬಾಂಡ್ ಪರ್ಚೇಸ್ ಆಗಿದೆ, ಯಾರ ಆಧಾರ್ ಸಂಖ್ಯೆ ಆಧರಿಸಿ ಬಾಂಡ್ ಪರ್ಚೇಸ್ ಆಗಿದೆ, ಯಾರ ಮೊಬೈಲ್ ಸಂಖ್ಯೆ ಆಧರಿಸಿ ಬಾಂಡ್ ಪರ್ಚೇಸ್ ಆಗಿದೆ ಅಂತ ಹೇಳಿ ಡೀಟೇಲ್ಸ್ ಇದೆ. ಎಸ್ ಬಿ ಐ ಏನ್ ಹೇಳ್ತಾ ಇರೋದು, ಬಾಂಡ್ ಅನ್ನ ಈ ಪರ್ಚೇಸ್ ಆದಂತ ಬಾಂಡ್ ಅನ್ನ ವ್ಯಕ್ತಿ, ಫಾರ್ ಎಕ್ಸಾಂಪಲ್ ನಾನು ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ರೆ ನಾನು ಅದನ್ನ ಒಂದು ಪೊಲಿಟಿಕಲ್ ಪಾರ್ಟಿ ಕೊಟ್ಟಿರ್ತೀನಿ ಅಂತ ಇಟ್ಕೊಳ್ಳಿ, ಆ ಪೊಲಿಟಿಕಲ್ ಪಾರ್ಟಿ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ. ಸೊ ನಾನು ಕೊಟ್ಟಂತಹ ಬಾಂಡ್ ಅನ್ನ ಯಾವ ಪಕ್ಷ ಎನ್ಕ್ಯಾಶ್ ಮಾಡಿದೆ ಎನ್ನುವುದಕ್ಕೆ ಆ ಕೋರಿಲೇಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸಮಯ ಬೇಕು ಅಂತ ಹೇಳಿ S State Bank of India ಹೇಳಿತ್ತು. ಬಟ್ ಫೆಬ್ರವರಿ ಹದಿನೈದು ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಜಜ್ಮೆಂಟ್ ನಲ್ಲಿ ಸ್ಪಷ್ಟವಾಗಿ ಹೇಳಿದೆ, ದಾಖಲೆಗಳನ್ನು ಕೊಡಿ ಅಂತೇಳಿ. ಬಾಂಡ್ ನೀವು ಯಾರಿಗೆಲ್ಲ ವಿತರಣೆ ಮಾಡಿದ್ರೆ ಅದರ ಡೀಟೇಲ್ಸ್ ಅನ್ನು ಕೊಡಿ ಅಂತೇಳಿ. ಕೋ ಮ್ಯಾಚಿಂಗ್ ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ ಅಂತೇಳಿ. ಸೊ ಈಗ ಎಸ್ ಬಿ ಐಗೆ ದೊಡ್ಡ ಹೊಡೆತ ಬಿದ್ದಿದೆ. ಬಟ್ ಇಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮ್ಯಾಚಿಂಗೇ ಇಲ್ಲದೆ ಹೋದ್ರೆ ಬಾಂಡ್ ಪರ್ಚೇಸ್ ಮಾಡಿದವರು ಯಾರಿಗೆ ಬಾಂಡ್ ಅನ್ನು ಕೊಟ್ಟರು, ಆ ರೀತಿ ಬಾಂಡ್ ಅನ್ನು ಪಡೆದಂತಹ ಪಕ್ಷ ಯಾವುದು ಎನ್ನುವಂತಹ ಮ್ಯಾಚಿಂಗೇ ಇಲ್ಲದೆ ಹೋದ್ರೆ ಯಾವ ಪಕ್ಷಕ್ಕೆ ಲಾಭ ಆಗಿದೆ ಅಂತ ಹೇಳಿ ಹೇಗೆ ಗೊತ್ತಾಗುತ್ತೆ ಅಂತೇಳಿ. ಈಗ ಸದ್ಯಕ್ಕೆ ಬಂದಿರತಕ್ಕಂತಹ ಎಲ್ಲ ಅಂಕಿಅಂಶಗಳ ಪ್ರಕಾರ ಎಲೆಕ್ಷನ್ ಕಮಿಷನ್ಗೆ ಪ್ರತಿ ವರ್ಷ ರಾಜಕೀಯ ಪಕ್ಷಗಳು ತಾವು ಸಲ್ಲಿಕೆ ಮಾಡ್ತಿರುವಂತಹ ಆಡಿಟಿಂಗ್ ರಿಪೋರ್ಟ್ನ ಪ್ರಕಾರ ಇದುವರೆಗೆ ಈ electoral bond ಯೋಜನೆ ಶುರುವಾದ ಬಳಿಕ ಅತಿ ಹೆಚ್ಚು ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಲಾಭ ಯಾರಿಗಾದ್ರೂ ಸಿಕ್ಕಿದೆ ಅಂತ ಹೇಳಿದ್ರೆ ಅದು BJP ಗೆ ಮಾತ್ರ. BJP ಗೆ ಮಾತ್ರ ದೊಡ್ಡ ಮಟ್ಟದಲ್ಲಿ electoral bond ದುಡ್ಡು ಹೋಗಿರುವಂಥದ್ದು BJP ಗೆ ಮಾತ್ರ. ಅದರಲ್ಲಿ ಬಾಂಡ್ನ ಲೆಕ್ಕಾಚಾರದಲ್ಲ, ಬಟ್ ಎಲ್ಲಾ ರಾಜಕೀಯ ಪಕ್ಷಗಳು ತಮ್ಮ ವಾರ್ಷಿಕ ಆಡಿಟಿಂಗ್ ರಿಪೋರ್ಟ್ ಅನ್ನ ಮತ್ತೆ ಚುನಾವಣೆಗಳ ಸಂದರ್ಭದಲ್ಲಿ ಆಡಿಟಿಂಗ್ ರಿಪೋರ್ಟ್ ಅನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡಬೇಕಾಗಿರುವ ಹಿನ್ನೆಲೆಯಲ್ಲಿ ತಮಗೆ ಬಂದಂತಹ ಹಣದ ಮೂಲ, ನಿಧಿಯ ಮೂಲ, ದೇಣಿಗೆಯ ಮೂಲವನ್ನ ಹೇಳಬೇಕಾಗತ್ತೆ. ಸೊ ಅಲ್ಲಿ ಇರುತ್ತೆ electoral bond ಇಂದ ಎಷ್ಟು ಬಂತು, ಬೇರೆ ಬೇರೆ ಕಡೆಯಿಂದ ಎಷ್ಟೆಷ್ಟು ಬಂತು, ಟ್ರಸ್ಟ್ಗಳಿಂದ ಎಷ್ಟೆಷ್ಟು ಬಂತು, ಇವೆಲ್ಲ ಡೀಟೇಲ್ಸ್ಗಳು ಇರ್ತವೆ. ಸಾಮಾನ್ಯ ಕಾರ್ಯಕರ್ತರು ಆನ್ಲೈನ್ ಡೊನೇಷನ್ ಏನಾಯ್ತು ಎಲ್ಲ ಡೀಟೇಲ್ಸ್ ಇರ್ತದೆ. ಅದನ್ನು ಕೊಡ್ಬೇಕಾಗತ್ತೆ ಚುನಾವಣಾ ಆಯೋಗಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು. ಆ ಲೆಕ್ಕಾಚಾರವನ್ನ ಹಾಕಿ ಇದುವರೆಗೆ ಮಾಡಲಾಗಿರುವಂತಹ ಲೆಕ್ಕಾಚಾರದ ಪ್ರಕಾರ ಮ್ಯಾಕ್ಸಿಮಮ್ ಲಾಭ ಆಗಿರುವಂತದ್ದೇ BJP ಗೆ, ನರೇಂದ್ರ ಮೋದಿ ಅವರ ಪಕ್ಷಕ್ಕೆ, ಪ್ರಾಮಾಣಿಕ ಪಕ್ಷಕ್ಕೆ. ಸೊ ಪ್ರಾಮಾಣಿಕ ಪಕ್ಷದವರಿಗೆ ಭಯ ಈಗ, ಎಲ್ಲಿ ಎಲೆಕ್ಷನ್ ನಲ್ಲಿ ಇಂಪ್ಯಾಕ್ಟ್ ಆಗುತ್ತೋ. ಇದುವರೆಗೆ ಯಾಕೆ ಇದು ವೆರಿ ಇಂಪಾರ್ಟೆಂಟ್ ಈ electoral bond ಅಂತ ಹೇಳಿದ್ರೆ, ಕಳೆದ ಜಡ್ಜ್ಮೆಂಟ್ ನ ಸಂದರ್ಭದಲ್ಲೂ supreme court ಹೇಳಿತ್ತು ಲಾಬಿ ಇರುತ್ತೆ ಅಂತೇಳಿ. ಅಂದ್ರೆ ಯಾವುದಾದರೂ ಒಂದು ಕಂಪನಿ ಅಥವಾ ಯಾರಾದರೂ ಉದ್ಯಮಿ ದೊಡ್ಡ ಪ್ರಮಾಣದಲ್ಲಿ ಒಂದು ಪಕ್ಷಕ್ಕೆ ದೇಣಿಗೆ ಕೊಡ್ತಾನೆ ಅಂತ ಹೇಳಿದ್ರೆ ಏನು ಪುಕ್ಸಾಟೆ ಏನು ಕೊಡಲ್ಲ. ಸೊ ಸರ್ಕಾರ, ಆ ಪಕ್ಷ ಆಡಳಿತ ಇರ್ತಕ್ಕಂಥ ಸರ್ಕಾರ ಆ ಉದ್ಯಮಿಗೆ ತನ್ನ ಯೋಜನೆಗಳ ಮುಖಾಂತರ, ಐತಿಹಾಸಿಕ ಯೋಜನೆಗಳ ಮುಖಾಂತರ, ಅಪರೂಪದ ಯೋಜನೆಗಳ ಮುಖಾಂತರ ಒಂದು ಘೋಷಣೆ ಮಾಡುತ್ತೆ ಆ ಯೋಜನೆಗಳನ್ನು. ಅದನ್ನ ಜನಸಾಮಾನ್ಯರಿಗೆ ಅಂತೇಳಿ ಮೇಲ್ನೋಟಕ್ಕೆ ಅನ್ಸಿದ್ರು ಕೂಡ ಅದರ ಮೊದಲ ಫಲಾನುಭವಿ ಆ ಉದ್ಯಮಿಯೇ ಆಗಿರ್ತಾನೆ, ಆ ಕಂಪನಿಯೇ ಆಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಆತ ಪಕ್ಷಕ್ಕೆ ಫಂಡ್ ಮಾಡಿರ್ತಾನೆ ಅಂತೇಳಿ. ಸೊ ನೋಡೋಣ, ಫಸ್ಟ್ ಯಾರು ಕೊಟ್ಟಿದ್ದಾರೆ ಗೊತ್ತಾಗ್ಲಿ ನಮಗೆ, ಯಾವೆಲ್ಲ ಮಹಾನುಭಾವರು, ಅಂತಹ ಮಹಾನ್ ದಾನಿಗಳು ಯಾರಿದ್ದಾರೆ ದೇಶದಲ್ಲಿ ಅಂತ ಗೊತ್ತಾಗ್ಲಿ. ಸದ್ಯಕ್ಕಂತೂ ದೇಶದ ಜನರಿಗೆಲ್ಲ ಗೊತ್ತಿದೆ ಏನು ಅಂತ ಹೇಳಿದ್ರೆ, ಎಲೆಕ್ಟರಲ್ ಬಾಂಡ್ಗಳ ಅತಿ ದೊಡ್ಡ ಲಾಭ ಸಿಕ್ಕಿರುವಂಥದ್ದೇ BJP ಗೆ. ಆಮೇಲೆ ವಿಚಿತ್ರ ಅಂತ ಅನಿಸ್ತಾ ಇರುವಂಥದ್ದು, ನರೇಂದ್ರ ಮೋದಿ ಅವರು ನಾವು ಸ್ವಿಸ್ ಬ್ಯಾಂಕ್ನಲ್ಲಿ ಮುಚ್ಚಿಟ್ಟಿರುವಂತಹ ದುಡ್ಡನ್ನ ತರ್ತೀವಿ ಅಂತ ಹೇಳುವಂತಹ ಪಕ್ಷದ ನಾಯಕ ಎಸ್ ಬಿ ಐ ಅವರಿಗೆ ಹೇಳಬೇಕು, ಅವರ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕೈಯಲ್ಲೇ ಹೇಳಿಸ್ಬೋದಿತ್ತು.
ಯಾಕೆ BJP ಅವರು ಇಷ್ಟೆಲ್ಲ ಒದ್ದಾಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಸ್ವಿಸ್ ಬ್ಯಾಂಕಿಂದ ಕಪ್ಪು ಹಣವನ್ನ ತರಲಿಕ್ಕೆ ಹೋರಾಟ ಮಾಡುವಂತಹ ಪಕ್ಷದವರಿಗೆ ಎಲೆಕ್ಟರಲ್ ಬಾಂಡ್ನಲ್ಲಿ ಸಿಕ್ಕಿರುವಂತಹ ದೇಣಿಗೆಗಳನ್ನು ಬಹಿರಂಗಪಡಿಸಿದ್ರೆ ಯಾಕೆ ಇಷ್ಟೊಂದು ಭಯ ಬೀಳ್ತಾ ಇದ್ದಾರೆ ಅಂತ. ಈ ದೇಣಿಗೆಯ ಲೆಕ್ಕಾಚಾರ ಬಯಲಾದ ಬಳಿಕ ಗೊತ್ತಾಗುತ್ತೆ ಯಾವ್ಯಾವ ಕಂಪನಿಗೆ ಸರ್ಕಾರ ಯಾವ್ಯಾವ ತರ ಲಾಭಗಳನ್ನ ಮಾಡಿಕೊಟ್ಟಿದೆ, ಏನೆಲ್ಲ ಯೋಜನೆಗಳನ್ನ ಮಾಡಿಕೊಟ್ಟಿದೆ ಅಂತೇಳಿ. ಇಂಟ್ರೆಸ್ಟಿಂಗ್ ಎಲೆಕ್ಷನ್ ಈ ಸಲ ಲೋಕಸಭೆ ಎಲೆಕ್ಷನ್, ರಿಯಲ್ ಬ್ಯಾಟಲ್ ಆಗ್ಬೋದು.